ಅದಾದ ನಂತರ ನಾನು ಲೋಕಸಭೆಯಲ್ಲಿ ಲೋಕಸಭೆ ಸಂಚಾಲಕನಾಗಿ ಕಾರ್ಯನಿರ್ವಹ ನಿರ್ವಹಿಸಿದ್ದೇನೆ. ವಿವಿಧ ಹಂತದಾಗಿ ಪಾರ್ಟಿಗೆ, ಸಂಘಟನೆಗೆ ನನ್ನ ಕೊಡುಗೆ ಏನು ಅಂತ ಕೊಟ್ಟಿದ್ದೆ ನಾನು.
ಈಗ ಪರೇಶ್ ಮೇಸ್ತಾ ಕೊನೆಗೂ ಉತ್ತರ ಕಾಣದ ಕೇಸ್, ಆತನ ಮರಣದ ಮರಣದ ನಂತರ ಹೇಗೆ ಹೋರಾಟವನ್ನ ಸಂಘಟಿಸಿದ್ರಿ? ಆತನ ಕುಟುಂಬ ಕುಟುಂಬದವರೊಂದಿಗೆ ಬಿಜೆಪಿಯವರು ಈಗಲೂ ಸಂಪರ್ಕದಲ್ಲಿದ್ದೀರಾ? ಕಾರಣ, ಈ ಕ್ವಶನ್ ಕೇಳಲಿಕ್ಕೆ ಕಾರಣ ಉಂಟು. ಯಾಕೆಂತಂದ್ರೆ ಪರೇಶ್ ಮೇಸ್ತಾ ಸಾವಿನ ನಂತರನೇ ಬಿಜೆಪಿ ಜಯಭೇರಿಯನ್ನ ಬಾರಿಸಿದೆ. ಆ ಹೋರಾಟದ ನಂತರನೇ ಬಿಜೆಪಿ ರಾಜ್ಯದಲ್ಲಿ ಜಯಭೇರಿಯನ್ನ ಬಾರಿಸಿದೆ. ಅದೇ ಕಾರಣಕ್ಕೆ ಈ ಕ್ವಶನ್ ನಿಮ್ಗೆ.
ಭಾರತೀಯ ಜನತಾ ಪಾರ್ಟಿ ಜಯಬೇರಿ ಹಲವಾರು ಬಾರಿ ಬಾರಿಸಿದೆ. ನಾನು ಉದಾಹರಣೆ ನಿಮ್ಗೆ ಹೇಳ್ಬೇಕಂದ್ರೆ ಡಾಕ್ಟರ್ ಚಿತ್ತರಂಜನ್ ಅವರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಜಯಬೇರಿ ಬಾರಿಸಿದ್ರು.
ಹ್ಮ್
ಚಿತ್ತರಂಜನ್ ಅವರು ಹತ್ಯೆ ಆದ ಮೇಲೆ ಶಿವಾನಂದ ನಾಯ್ಕರು ಉಪಚುನಾವಣೆಯಲ್ಲಿ ಗೆದ್ದಿದ್ರು. ಅದಾದ ನಂತರ ನಾವು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮತ್ತೆ ಭಾರತೀಯ ಜನತಾ ಪಾರ್ಟಿ ಸೋತಿತ್ತು. ಅದಾದ ನಂತರ ಶಿವಾನಂದ ನಾಯ್ಕರು ಮತ್ತೆ ಎರಡ್ ಸಾವಿರದ ನಾಲ್ಕರಲ್ಲಿ ಗೆದ್ದಿದ್ರು.
ಹ್ಮ್
ಒಂದು ಜಯ ಬಾರ್ಲಿ ಬಾರಿಸಿದೆ ಅನ್ನೋದು ಒಪ್ಕೊಳ್ತೇನೆ ನಾನು.
ಹ್ಮ್
ಆದ್ರೆ ಆ ಪರೇಶ್ ಮೇಸ್ತಗೆ ನ್ಯಾಯ ಸಿಗ್ಬೇಕಾಗಿತ್ತು. ಸ್ಥಳೀಯ ಅಧಿಕಾರಿಗಳು ಆ ಸಾಕ್ಷ್ಯವನ್ನ ನಾಶ ಮಾಡೋದ್ರಿಂದ ಅದಕ್ಕೆ ನ್ಯಾಯ ಸಿಕ್ಕುದು ವಿಫಲ ಆಯ್ತು ಅನ್ನೋದು ನನ್ನ ಮನಸ್ಸು ಹೇಳುತ್ತೆ.
ಸಂಘಟನೆಯಲ್ಲಿ ಅದು ಬಿಜೆಪಿಗೆ ಅಪಾರ ಕೊಡುಗೆ ನೀಡಿರುವಂತಹ, ಹೋರಾಟ ಮಾಡಿ ಜೈಲುವಾಸ ಅನುಭವಿಸಿ ಪೆಟ್ಟು ತಿಂದಿರುವಂತಹ ಗೋವಿಂದ ನಾಯ್ಕರಿಗೆ ಎರಡ್ ಸಾವಿರದ ಹದಿನೆಂಟರ ವಿಧಾನಸಭಾ ಟಿಕೆಟ್ ಸಿಕ್ಕಿರ್ಲಿಲ್ಲ. ಕಾಂಗ್ರೆಸ್, ಮೂಲತಃ ಕಾಂಗ್ರೆಸ್ನಿಂದ ಬಂದಿರುವಂತಹ ವ್ಯಕ್ತಿಗೆ ಟಿಕೆಟ್ ಸಿಕ್ಕಿದೆ. ಇದಕ್ಕೆ ಇದರಿಂದ ನಿಮ್ಗೆ ಏನಾದ್ರು ದುಃಖ ಅಥವಾ ಅಸಮಾಧಾನ ಇತ್ತ ಆಗಿತ್ತ?
ಒಂದು ನಮ್ದು ಒಂದೇ ಗುರಿ ಇತ್ತು ಅಲ್ಲಿ, ಈ ಕ್ಷೇತ್ರವನ್ನ, ಭಟ್ಕಳ ಕ್ಷೇತ್ರವನ್ನ ಗೆಲ್ಲಬೇಕನ್ನೋ ಒಂದು ಗುರಿ ಇತ್ತು. ಯಾವ ಪಕ್ಷದಿಂದ ಬಂದಾರ ಅನ್ನೋಕ್ಕಿಂತ ನಮ್ಮ ಗುರಿ ಕಮಲ ಅರಳಬೇಕಾಗಿತ್ತು. ಆ ಕಮಲ ಅರಳಿಸುವಂತ ಕೆಲಸ ನಾವೆಲ್ಲರೂ ಸೇರಿ ಮಾಡಿದ್ವಿ ಎರಡ್ ಸಾವಿರದ ಹದಿನೆಂಟರಲ್ಲಿ. ಆದ್ರೆ ನಮ್ಗೇನ್ ಜವಾಬ್ದಾರಿ ಕೊಟ್ಟಿದ್ರು, ನಾನೊಂದು ಆಕಾಂಕ್ಷೆ ಆಗಿತ್ತು. ನನಗೆ ಆಕಾಂಕ್ಷೆ ಆದ್ರೂ ನಾನು ನನಗೆ ಪಕ್ಷ ಏನು ತೀರ್ಮಾನ ಮಾಡ್ತು ನಾನು ಅದಕ್ಕೆ ಬದ್ಧನಾಗಿದ್ದೇನೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ನಾವು ಭಾರತೀಯ ಜನತಾ ಪಾರ್ಟಿಯನ್ನು ಗೆಲ್ಲಿಸಿದ್ದೇವೆ.
ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪಕ್ಷ ನಿಮ್ಗೆ ಪಶ್ಚಿಮ ಘಟ್ಟ ಸಂರಕ್ಷಣಾ ಕಾರ್ಯಪಡೆಯ ಅಧ್ಯಕ್ಷ ಹುದ್ದೆಯನ್ನ ನೀಡಿದೆ. ಅದನ್ನು ಹೇಗೆ ನಿಭಾಯಿಸಿದೆ?
ನನಗೆ ಒಂದು ಸ್ವಲ್ಪ ಸಮಯದಲ್ಲಿ ಸಿಕ್ಕಿತ್ತು, ನನಗದು ಒಂದು ಆರರಿಂದ ಏಳು ತಿಂಗಳು ಸಮಯ ಸಿಕ್ಕಿತ್ತು.
ಹ್ಮ್
ಆ ಕೊಟ್ಟಂತ ಸಮಯದಲ್ಲಿ ಪಶ್ಚಿಮ ಘಟ್ಟದ ಅಧ್ಯಯನ ಮಾಡೋದ್ರೊಳಗೆ ಆ ಸಮಯ ಮುಗ್ದು ಹೋಗ್ತದೆ. ಆದ್ರೂ ನನಗೂ ಆ ಪಶ್ಚಿಮ ಘಟ್ಟದಲ್ಲಿ ಯಾವ್ಯಾವ ವಸ್ತುಗಳನ್ನ ಸಂರಕ್ಷಣೆ ಮಾಡಬೇಕು ಅದಕ್ಕೆ ಸಂಬಂಧಪಟ್ಟಂತ ಕೆಲವು ಅಧಿಕಾರಿಗಳ ಹತ್ರ ತಿಳ್ಕೊಂಡಿದ್ದೇನೆ, ವಿಜ್ಞಾನಿಗಳ ಹತ್ರ ನಾನು ಸಂಪರ್ಕದಲ್ಲಿದ್ದೆ. ಉದಾಹರಣೆಗೆ ನಮ್ಗೆ ಕಾಂಡ್ಲಾ ಹೊಲವನ್ನ ರಕ್ಷಣೆ ಮಾಡ್ಬೇಕಾಗಿತ್ತು.
ಹ್ಮ್
ಈ ಕಾಂಡ್ಲಾ ಹೊಲನ ಯಾಕೆ ರಕ್ಷಣೆ ಮಾಡ್ಬೇಕಂದ್ರೆ ದೊಡ್ಡ ದೊಡ್ಡ ನೆರೆಗಳನ್ನ ನೆರೆಗಳನ್ನ ತಡೆಯುವಂತ ಕೆಲಸ ಮಾಡ್ತದೆ. ಮತ್ತೆ ಈ ಮೀನು ಮತ್ತು ಈ ಏನು ಸಿಗಡಿ ಅಂತ ಹೇಳ್ತಾರೆ, ಅದನ್ನ ಮರಿ ಮಾಡುವಂತ ಜಾಗ, ಅದ್ರದ್ದೊಂದು ಕಾರ್ಯಾಗಾರ ಮಾಡ್ಬೇಕಂತ ಈ ಕಾಂಡ್ಲವನ ಅಂತ ಹೊನ್ನಾವರದಲ್ಲಿ ಇದೆ, ನಿಮ್ಗೆ ಗೊತ್ತಿದೆ, ಸಾಕಷ್ಟು ಪ್ರವಾಸಿಗಳು ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಪಶ್ಚಿಮ ಘಟ್ಟದಲ್ಲಿ ಅಲ್ಲಲ್ಲಿ ಭೂಕುಸಿತಗಳು ಯಾಕೆ ಆಗ್ತದೆ ಅನ್ನೋ ಬಗ್ಗೆ ಅಧ್ಯಯನ ಮಾಡ್ಲಿಕ್ಕೆ ಹೊರಟಿದೆ ನಾನು. ಒಂದು ನನಗೊಂದು ವಿಜ್ಞಾನಿಗಳು ಹೇಳಿದ ಪ್ರಕಾರ ಒಂದು ಕೆಲವೊಂದು ಮರಗಳು ಅದರ ಬುಡದಲ್ಲಿ ನೆಟ್ಟಿದ್ರೆ ಅಲ್ಲಿ ನಾವು ಒಂದು ಏನು ಈ ದಕ್ಷಿಣ ಕನ್ನಡ ಭಾಗದಲ್ಲಿ ಅದನ್ನ ಭೋಗಿ ಮರಗಳಂತ ಹೇಳ್ತಾರೆ, ಇಲ್ಲಿ ನಾವು ಹೈಗದ ಮರ ಅಂತ ಹೇಳ್ತೇವೆ ಈ ಭಾಗದಲ್ಲಿ.
ಹ್ಮ್
ಆ ಮರಗಳನ್ನ ನೆಟ್ಟಿದ್ರೆ ಆ ಭೂಕುಸಿತಗಳು ಕಡಿಮೆ ಆಗ್ತದೆ. ಆ ದೃಷ್ಟಿಯಿಂದ ಆ ಅದ್ರ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ದೆ. ಆ ಅಧ್ಯಯನ ಮಾಡೋದ್ರೊಳಗೆ ನನ್ನ ಸಮಯ ಕಳೆದೋಯ್ತು. ಆ ಅಷ್ಟರೊಳಗೆ ನನ್ಗೆ ತೃಪ್ತಿ ತಂದಿದೆ. ನಾನು ಏನ್ ಕೆಲಸ ಮಾಡಿದೆ ಅನ್ನೋ ನನ್ಗೆ ತೃಪ್ತಿ ತಂದಿದೆ.
ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆಯಲ್ಲಿ ವಿಧಾನಸಭೆಯ ಚುನಾವಣೆ ಸಂದರ್ಭದಲ್ಲಿ ಕೂಡ ನಿಮ್ಮ ಪಕ್ಷದ ಅಭ್ಯರ್ಥಿ ಮೂವತ್ತೆರಡು ಸಾವಿರಕ್ಕೂ ಅಧಿಕ ಮತಗಳಿಂದ ಸೋತ್ರು. ಬಿಜೆಪಿ ಈ ಹಿಂದೆ ಎಂದಿಗೂ ಅಷ್ಟು ಅಂತರದಿಂದ ಸೋಲಿಲ್ಲ. ಇದು ನಿಮ್ಮ ಪಕ್ಷದ ಮೇಲೆ ಯಾವ ಪರಿಣಾಮ ಬೀರಿದೆ? ಇದು ನಿಮ್ಮ ಪಕ್ಷಕ್ಕೆ ಹಿನ್ನಡೆ ಅಂತ ಅನ್ಕೊಳ್ತೀರೋ ಏನು?
ಪ್ರಶ್ನೆ ನಿಮ್ದು ಒಳ್ಳೆ ಇದೆ. ಯಾಕಂದ್ರೆ ಮತದಾರರು ತೀರ್ಮಾನ ಕೊಟ್ಟಿದ್ದಾರೆ.
ಹ್ಮ್
ಮತದಾರರು ತೀರ್ಮಾನ ಕೊಟ್ಟಾಗ ನಾವು ಅದು ತಲೆಬಾಗ್ಲೇಬೇಕು. ನೀವು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮತದಾರರು ಮೂವತ್ತೆರಡು ಸಾವಿರ ಮತದನ್ನ ನಮ್ಗೆ ಹಿನ್ನಡೆ ಕೊಟ್ಟಿದ್ರು. ಅದೇ ಲೋಕಸಭೆಯಲ್ಲಿ ನಮಗೆ ಮೂವತ್ತೆರಡು ಸಾವಿರಕ್ಕಿಂತ ಹೆಚ್ಚು ಮತ ವಿಧಾನಸಭಾ ಕ್ಷೇತ್ರದಲ್ಲಿ ಭಟ್ಕಳದಲ್ಲಿ ಕೊಟ್ಟಿದ್ದಾರೆ. ಅದಕ್ಕೆ ನೀವು ನೀವೇ ಅರ್ಥ ಮಾಡ್ಬೇಕು.
ಲೋಕಸಭೆಗೆ ಕೊಡ್ತಿದ್ದಾರೆ, ವಿಧಾನಸಭೆಗೆ ಕೊಡ್ತಿಲ್ಲ ಅಂತಂದ್ರೆ ಪಕ್ಷದ ಅಭ್ಯರ್ಥಿಗೆ ಕೊಡ್ಲಿಲ್ಲ ಅಂತ ಹೇಳ್ತಿದ್ದೀರೋ? ಅಂದ್ರೆ ಪಕ್ ಹಾ ಅದ್
ಅದಕ್ಕೆ ಅದಕ್ಕೆ ನಾನು ನೋ ಕಾಮೆಂಟ್ಸ್. ಅಂದ್ರೆ ಮತದಾರರು ಏನ್ ನಿರ್ಣಯ ಮಾಡ್ತಾರೆ, ಮತದಾರರೇ ದೇವರು ಅಂತ ಹೇಳ್ತಾರೆ, ಅವ್ರು ಇದಕ್ಕೆ ಬದ್ಧರಾಗಿರ್ಬೇಕು.
ಹ್ಮ್
ನಾವು
ಹಾಗಾದ್ರೆ ಈ ಲೋಕಸಭಾ ಚುನಾವಣೆಯ ಫಲಿತಾಂಶ ಮುಂದಿನ ವಿಧಾನಸಭೆ ಚುನಾವಣೆಯಲ್ಲಿ ಪ್ರತಿಫಲಿಸಬಹುದಾ?
ನೂರಕ್ಕೆ ನೂರು ಪ್ರತಿಫಲಿಸ್ತದೆ, ಪ್ರಶ್ನೆನೇ ಇಲ್ಲ. ಆ ವಿಶ್ವಾಸ ಇದೆ ನಮಗೆ ಮತದಾರರಲ್ಲಿ, ಅಷ್ಟ ಆತ್ಮವಿಶ್ವಾಸ ಇದೆ.
ಸಿದ್ಧಾಂತಕ್ಕೆ ಬದ್ ಟಿಕೆಟ್ ತಪ್ಪಿದ್ರು ಕೂಡ, ಸಿದ್ ಎರಡು ಸಲ ಟಿಕೆಟ್ ತಪ್ಪಿದ್ರು ಕೂಡ ಸಿದ್ಧಾಂತಕ್ಕೆ ಬದ್ಧರಾಗಿರುವಂತ ನಿಮ್ಮಂತವರಿಗೆ ಬಿಜೆ ಬಿಜೆಪಿ ಏಕೆ ಟಿಕೆಟ್ ನೀಡ್ಬೇಕು ಅಂತ ಕೇಳುವಂತ ಕ್ವಶನ್ ಸಮಂಜಸ ಅಲ್ಲ ಅಂತ ಅನ್ಕೊಳ್ತೇನೆ. ಯಾಕೆಂದ್ರೆ ಆ ಟಿಕೆಟ್ ಕೊಡ್ಲಿಲ್ಲ ಅಂದ್ಕೂಡ್ಲೇನೆ ತಕ್ಷಣ ಬೇರೆ ಪಕ್ಷಕ್ಕೆ ಹೋಗಿ ಆ ಪಕ್ಷದಿಂದ ಗೆದ್ದು ಬಂದಿರಂತ ಉದಾಹರಣೆಗಳು ತುಂಬಾ ಇದೆ. ಆದ್ರೂ ಈ ಒಂದು ಸಿದ್ಧಾಂತಕ್ಕೆ ಬದ್ಧರಾಗಿದ್ದೀರಲ್ಲ, ನಿಮ್ಗೆ ಟಿಕೆಟ್ ಏಕ್ ನೀಡ್ಬೇಕು ಅಂದ್ರೆ ಮುಂದಿನ ಚುನಾವಣೆಯಲ್ಲಿ ನೀಡ್ಬೇಕು ನೀವು ಆಕಾಂಕ್ಷಿನ?
ನೋಡಿ, ನಾವು ಸಂಘಟನೆ ಬಂದಾಗ ಒಂದು ಸಿದ್ಧಾಂತಕ್ಕೆ ರಾಷ್ಟ್ರೀಯತೆಗೆ ಬದ್ಧರಾಗಿ ಬಂದಿದ್ದೇವೆ.
ಹ್ಮ್
ರಾಜಕೀಯಕ್ಕೆ ಪ್ರವೇಶ ಮಾಡ್ತಾರಂತನೂ ಕಲ್ಪನೆ ಇಲ್ಲ ಆಗಿತ್ತು ನಮ್ಗೆ.
ಹ್ಮ್
ಅದಕ್ಕಾಗಿ ನಮ್ಗೆ ಆ ವ್ಯಾಮೋಹನೂ ಇಲ್ಲ.
ಹ್ಮ್
ಬಂದ್ರೆ ಸ್ವಾಗತ, ಬರ್ಲಿಲ್ಲ ಆದ್ರೆ ಕಮಲ ಅರಳಬೇಕು, ಇದೊಂದೇ ನಮ್ಗೆ.
ಕೆಲವರು ಹಿಂದುತ್ವವನ್ನ ತೀವ್ರ ಜಾತಿ ಮತ್ತು ಧರ್ಮಕ್ಕೆ ಪ್ರಚೋದನೆ ಕೊಡುವಂತಹ ಕಾನ್ಸೆಪ್ಟ್ ಅದು ಹಿಂದುತ್ವ. ಹಿಂದುತ್ವ ಅಂತ ಕರೆಯೋರೆ ಜಾತಿ ಮತ್ತು ಧರ್ಮಕ್ಕೆ ಪ್ರಚೋದನೆಯನ್ನ ನೀಡುವಂತವ್ರು ಅನ್ನುವಂತ ಒಂದು ಮಾತಿದೆ. ಅದನ್ನ ನೀವ್ ಹೇಗ್ ಪ್ರತಿಕ್ರಿಯಿಸ್ತೀರಾ ಅದಕ್ಕೆ?
ಹಿಂದುತ್ವ ಅನ್ನೋದು ಒಂದು ರಾಷ್ಟ್ರೀಯತೆ.
ನಾನು ಕಂಡದ್ದು. ರಾಷ್ಟ್ರೀಯತೆ ಅಂದ್ರೆ ಹಿಂದುತ್ವ, ಅದರಲ್ಲಿ ಬಾಕಿ ಯಾವುದೇ ವಿಚಾರ ಇಲ್ಲ,
ಜಾತಿ ಅಥವಾ ಪ್ರಚೋದನೆ ಏನು ಇಲ್ಲ.
ಏನೂ ಇಲ್ಲ. ಏನಿಲ್ಲ.
ಹಿಂದೂ ರಾಷ್ಟ್ರ ಅನ್ನುವಂತ ಕಲ್ಪನೆ ನಿಮ್ಗೆ ಸಾರ್ಥಕ ಅಂತ ಅನಿಸ್ತದ್ಯಾ?
ಈ ರಾಷ್ಟ್ರನೇ ಹಿಂದೂಸ್ತಾನ ಅಂತ ಹೇಳ್ತೇವೆ, ಹಿಂದೂ ರಾಷ್ಟ್ರನೇ ಇದು. ಹಿಂದೂ ಮೊದಲು ಹಿಂದೂ ರಾಷ್ಟ್ರನೇ ಇತ್ತು, ಇವತ್ತು ಹಿಂದೂ ರಾಷ್ಟ್ರನೇ. ಇಲ್ಲಿ ಇರುವಂತ ಎಲ್ಲರೂ ಹಿಂದೂಗಳೇ. ಅಂದ್ರೆ ಹಿಂದೂಗಳಂತ ಅರ್ಥ ರಾಷ್ಟ್ರೀಯತೆ.
ಹ್ಮ್. ಹಿಂದುತ್ವದ ಹೆಸರಿನಲ್ಲಿ ಕೆಲವೊಂದು ಗುಂಪುಗಳು ಹಿಂಸಾತ್ಮಕವಾಗಿ ವರ್ತಿಸುತ್ತೆ, ಅದು ಹಿಂದೂ ಧರ್ಮದ ನಿಲುವಿಗೆ ಧಕ್ಕೆ ಅಂತ ಅನಿಸ್ತಾ ಇಲ್ವಾ?
ಇಲ್ಲ, ನನಗೇನು ಹಾಗೆ ಅನಿಸ್ತಾ ಇಲ್ಲ. ನಾನೀಗ ಉದಾಹರಣೆ ನಿಮ್ಗೆ ಉದಾಹರಣೆ ಕೊಟ್ಟೆ, ನಮ್ಮನ್ನ ನಾವು ರಕ್ಷಣೆ ಮಾಡ್ಕೊಳ್ಬೇಕಾದ್ರೆ ಯಾವ ಯಾವ ಹಿಂಸೆ ಅನಿಸ್ತದೆ. ಉದಾಹರಣೆಗೆ ನಮ್ಮ ಮೇಲೆ ಹಲ್ಲೆ ಮಾಡ್ತಾ ಇದ್ದಾನೆ ಒಬ್ಬ, ನಾವು ಅದನ್ನು ಆತ್ಮರಕ್ಷಣೆ ಮಾಡ್ಕೊಳ್ಳೋದು ನಮ್ಮ ಜವಾಬ್ದಾರಿ.
ಹ್ಮ್.
ಅದಕ್ಕೆ ನೀವು ಹಿಂಸಾತ್ಮ ಅಂದ್ರೆ ಅದಕ್ಕೆ ವರ್ಣನೆ ಮಾಡಿದ್ರೆ ನನಗೇನು ಸರಿ ಕಾಣ್ತಾ ಇಲ್ಲ.
ಬಿಜೆಪಿಯನ್ನ ಬಿಜೆಪಿ ಪಕ್ಷವನ್ನೇ ಧರ್ಮಾಧಾರಿತ ರಾಜಕಾರಣ ಮಾಡುತ್ತೆ. ಎಡಪಂಥೀಯರು ಹೇಳೋದು ಧರ್ಮ ಧರ್ಮದ ಹೆಸರಿನಲ್ಲೇ ಆಡಳಿತದ ಚುಕ್ಕಾಣಿಯನ್ನ ಹಿಡಿಯುವಂತಹ ಪಕ್ಷ ಅಂತ ಹೇಳಿ ಒಂದು ಆರೋಪ ಇದೆ, ಅದನ್ನ ಹೇಗೆ ನಿರಾಕರಿಸ್ತೀರಾ?
ನೋಡಿ, ಭಾರತೀಯ ಜನತಾ ಪಾರ್ಟಿ ರಾಷ್ಟ್ರೀಯತೆಯ ನೆಲೆಯಲ್ಲಿ ಬಂದಂತ ಪಾರ್ಟಿ. ನಾವು ಧರ್ಮ ಆಧಾರಿತ ಪಕ್ಷ ಅಂತ ಏನಿಲ್ಲ. ಅಬ್ದುಲ್ ಕಲಾಂ ಅಂತನೂ ರಾಷ್ಟ್ರಪತಿ ಮಾಡಿದ್ದೇವೆ ನಾವು ನಮ್ಮ ಅವಧಿಯಲ್ಲಿ.
ಹ್ಮ್.
ನೀವು ಹೇಗ ಧರ್ಮ ಆಧಾರಿತ ಪಕ್ಷ ಅಂತ ಹೇಳಿ
ಬಿಜೆಪಿಯ ನಾಯಕರುಗಳು ಕೊಡುವಂತಹ ಸ್ಟೇಟ್ಮೆಂಟ್ಗಳೇ, ಯಾಕೆಂತಂದ್ರೆ ಮೋ ಸ್ವತಃ ಮೋದಿಯವರನ್ನೇ ಇರುಸು ಮುರುಸಗೆ ಒಳಪಡಿಸಿರುವಂತಹ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾರೆ.
ನೋಡಿ, ನಾನೀಗ ನಿಮ್ಗೆ ಅದೇ ಹೇಳ್ದಲ್ಲ, ಧರ್ಮ ರಾಷ್ಟ್ರೀಯ ನಾ ಇಲ್ಲಿರುವಂತವ್ರು ಯಾರು ರಾಷ್ಟ್ರೀಯತೆಗೆ ಬದ್ಧರಾಗಿದ್ದಾರೋ ಅವರೆಲ್ಲರೂ ಈ ರಾಷ್ಟ್ರೀಯತೆಗೆ ಭದ್ರ. ಇಲ್ಲಿರುವಂತವ್ರು ರಾಷ್ಟ್ರೀಯತೆಗೆ ಬದ್ಧರಾಗಿರ್ಲೇಬೇಕು ಎಲ್ಲರೂ. ಈ ದೇಶದಲ್ಲಿ ಬಾಳುವರು, ಈ ರಾಷ್ಟ್ರೀಯದ ಈ ದೇಶಕ್ಕೆ ಗೌರವ ಕೊಡ್ಲಿಲ್ಲ ಆದವರು, ಅವರನ್ನ ಇನ್ನೇನಂತ ಕರಿಬೇಕು ನಾವು? ಹೇಳಿ, ನೀವೇ ಹೇಳ್ಬೇಕು.
ಶಾಲಾ ಪಠ್ಯಕ್ರಮಗಳಲ್ಲಿ ರಾಮಾಯಣ, ಮಹಾಭಾರತ ಅನ್ನು ಸೇರಿಸುವ ಕುರಿತಾಗಿ ಬುದ್ಧಿಜೀವಿಗಳ ವಿರೋಧ ತುಂಬಾ ಇದೆ.
ಅದು ನೀವು ಬುದ್ಧಿಜೀವಿಗಳನ್ನೇ ಪ್ರಶ್ನೆ ಮಾಡ್ಬೇಕು.
ಅವುಗಳ ಬುದ್ಧಿಜೀವಿಗಳನ್ನ ಪ್ರಶ್ನೆ ಮಾಡೋಕ್ಕಿಂತ ಮೊದಲು ಯಾಕೆ ಸೇರಿಸ್ಬೇಕು ಅನ್ನೋದು ನಿಮ್ಮಂತವರಿಂದ ಬರ್ಲಿ.
ನೋಡಿ, ಈ ರಾಷ್ಟ್ರೀಯತೆಯಲ್ಲಿ ಎಲ್ಲವೂ ಬರ್ತದೆ, ರಾಮಾಯಣ ಬರ್ತದೆ, ಮಹಾಭಾರತ ಬರ್ತದೆ. ಅದನ್ನ ಯಾಕೆ ವಿರೋಧಿಸ್ತಾರಂತ ಅವ್ರ ಇದಕ್ಕೆ ಸೇರ್ಸಬೇಕು.
ಯಾಕೆ ಸೇರಿಸ್ಬೇಕು, ಅದನ್ನ ಸೇರ್ಸೋದ್ರಿಂದ ಏನ?
ಈ ರಾಷ್ಟ್ರ ಈ ರಾಷ್ಟ್ರೀಯತೆನೇ ರಾಮಾಯಣ, ಈ ರಾಷ್ಟ್ರೀಯತೆನೇ ಮಹಾಭಾರತ, ಅದರ ತಳೆಯದಲ್ಲಿ ನಿಂತಿದೆ ಈ ದೇಶ.
ಹ್ಮ್. ನಿಮ್ಮ ಚಟುವಟಿಕೆಗಳು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತು ಮತ್ತು ಅದರ ಅಂಗ ಸಂಸ್ಥೆಗಳೊಂದಿಗೆ ಯಾವ ಮಟ್ಟದ ಸಂಬಂಧದಲ್ಲಿದೆ ಈಗ ಬಿಜೆಪಿಗೆ ಸೇರಿದ ನಂತರ?
ನೋಡಿ, ಯಾವ ಸಂಬಂಧ ನಾನು ಪ್ರವೇಶ ಮಾಡಬೇಕಾದ್ರೆ ಇತ್ತು, ಇವತ್ತು ಅದೇ ಸಂಬಂಧದಲ್ಲಿ ಇದ್ದೇವೆ ನಾವು.
ಹ್ಮ್.
ಅದರಲ್ಲಿ ಎಲ್ಲಷ್ಟು ಚ್ಯುತಿ ಬರಲಿಲ್ಲ.
ನಿಮ್ಮ ಹಿಂದುತ್ವದ ಕಾರ್ಯಕ್ರಮಗಳಲ್ಲಿ ಬಜರಂಗ್ ದಳ ಅಥವಾ ವಿಶ್ವ ಹಿಂದೂ ಪರಿಷತ್ತಿನ ಪ್ರಭಾವ ಇದೆಯಾ?
ನಿಮ್ಮ
ಹಿಂದುತ್ವದ ಕಾರ್ಯಗಳಲ್ಲಿ ನೀವೇನು ಹಿಂದುತ್ವದ ಸಂಘಟನೆ ಮಾಡ್ತೀರಾ, ಹೋರಾಟವನ್ನ ಮಾಡ್ತೀರಾ, ಹಿಂದುತ್ವದ ರಕ್ಷಣೆಗೆ ಹೋರಾಟವನ್ನ ಮಾಡ್ತೀರಾ, ಅದ್ರಲ್ಲಿ ವಿಶ್ವ ಹಿಂದೂ ಪರಿಷತ್ ಅಥವಾ ಬಜರಂಗ್ ದಳದ ಪ್ರಭಾವ ಇದೆಯಾ?
ಹಾ ಹೌದು, ಎಲ್ಲರೂ ಸೇರಿ ಮಾಡ್ತಾ ಇದ್ದೇವೆ ನಾವು. ಒಟ್ಟಾರೆ ಹಿಂದೂ ಜಾಗರಣ ವೇದಿಕೆ, ಹಿಂದೂ ಜಾಗರಣ ವೇದಿಕೆ, ಬಜರಂಗ ದಳ, ವಿಶ್ವ ಹಿಂದೂ ಪರಿಷತ್ತು, ನಾವೆಲ್ಲರೂ ಸೇರಿ ಇದನ್ನ ಮಾಡ್ತಾ ಇದ್ದೇವೆ.
ಹ್ಮ್ ಹ್ಮ್ ಅಂದ್ರೆ ಅದನ್ನ ಬೇರೆ ಅಂತ ನೀವು ಪರಿಗಣಿಸಿಲ್ಲ.
ಇಲ್ಲ ಇಲ್ಲ, ನಾವು ತಿಳ್ಕೊಳ್ಳೋದಿಲ್ಲ. ಒಂದೊಂದು ಜವಾಬ್ದಾರಿ ಒಬ್ಬೊಬ್ರು ಕೊಟ್ಟಿದ್ದಾರೆ. ಈಗ ವಿಶ್ವ ಹಿಂದೂ ಪರಿಷತ್ತು ಮಠಮಾನ್ಯಗಳನ್ನು ನೋಡ್ತದೆ, ಆ ಎ ಬಿ ಪಿ ಅಂತ ಇದೆ, ವಿದ್ಯಾರ್ಥಿ ಪರಿಷತ್ತನ್ನು ನೋಡ್ತದೆ. ಹಿಂದೂ ಜಾಗರಣ ವೇದಿಕೆ, ಬಜರಂಗ ದಳ ಹೋರಾಟ, ಎಲ್ಲರೂ ಹಿಂದೂಗಳಿಗೆ ಅನ್ಯಾಯ ಆದಾಗ ಹೋರಾಟ ಪ್ರತಿಭಟಿಸುವಂಥದ್ದು ಹಿಂದೂ ಜಾಗರಣ ವೇದಿಕೆ.
ಹ್ಮ್ ಉತ್ತರವೇ ಕಾಣದಿರುವಂತಹ ಚಿತ್ತರಂಜನ್ ಡಾಕ್ಟರ್ ಕೊಲೆ, ತಿಮ್ಮಪ್ಪ ನಾಯಕರ ಕೊಲೆ ಕೇಸಿನ ಬಗ್ಗೆ ಏನ್ ಹೇಳ್ತೀರಾ?
ನಾನು ಈಗಾಗಲೇ ನೀವು ಪರೇಶ್ ಮೇಸ್ತನ ಕೇಸದ ಬಗ್ಗೆ ವಿಚಾರ ಕೇಳಿದಾಗ ಮೂಲ ನಾ ಸಾಕ್ಷಿಯನ್ನೇ ನಾಶ ಮಾಡಿದ್ರ ಮೇಲೆ ಅದು ಯಾವುದೇ ಸಿ ಬಿ ಐ ಕೊಟ್ಟರು ವ್ಯರ್ಥ.
ಹ್ಮ್ ಹ್ಮ್
ಆ ತಿಮ್ಮಪ್ಪ ನಾಯಕರ ಹತ್ಯೆ ಇರ್ಬೋದು, ಡಾಕ್ಟರ್ ಚಿತ್ತರಂಜನ್ ಡಾಕ್ಟರ್ ಚಿತ್ತರಂಜನ್ ಹತ್ಯೆ, ತಿಮ್ಮಪ್ಪ ನಾಯಕರ ಹತ್ಯೆ, ನಾನೇನು ಹೇಳ್ದ್ನಲ್ಲ ಹಿಂದೂಗಳ ಹದಿನೆಂಟು ಜನರ ಹತ್ಯೆ, ಇದನ್ನೆಲ್ಲ ಮೂಲ ಸಾಕ್ಷಿಗಳೇ ನಾಶ ಆದ್ರ ಮೇಲೆ ಇನ್ಯಾ ಅದಕ್ಕೆ ಉತ್ತರನೇ ಇಲ್ಲ, ಸಿಗುವುದೇ ಇಲ್ಲ.
ಅದ್ರ ಬಗ್ಗೆ ಹೋರಾಟ ಮಾಡ್ಲಿಕ್ಕೆ ಪ್ರಯತ್ನ ಪಡ್ಲಿಲ್ವಾ ಅಂತ?
ನಿರಂತರ ಹೋರಾಟ ಮಾಡಿದ್ದೇವೆ ನಾವು. ಆ ಆಯೋಗವನ್ನ ನೇಮಕ ಮಾಡಿದ್ರು, ಆಯೋಗದಲ್ಲಿ ಹೋರಾಟ ಮಾಡಿದ್ದೇವೆ, ನಿರಂತರ ಪ್ರಯತ್ನ ಮಾಡಿದ್ದೇವೆ. ಇವತ್ತು ಡಾಕ್ಟರ್ ಚಿತ್ತರಂಜನ್ ಬಗ್ಗೆ ಹೋರಾಟದ ಬಗ್ಗೆ ನಾವು ಇವತ್ತು ನೋವಿದೆ, ನಮ್ಗೆ ನೋವಿದೆ.
ಹ್ಮ್
ಅದರ ಒಂದಲ್ಲ ಒಂದ್ ದಿವಸ ವಿಶ್ವಾಸ ಇದೆ, ಅದು ಹೊರಗೆ ಬಂದೇ ಬರ್ತದೆ.
ಈಗ ಸ್ವಪಕ್ಷೀಯರಲ್ಲೇ ಏನಿರುತ್ತೆ, ಭಿನ್ನಾಭಿಪ್ರಾಯಗಳಿರುತ್ತೆ. ಆ ಆ ಸ್ವಪಕ್ಷೀಯರ ಭಿನ್ನಾಭಿಪ್ರಾಯಗಳನ್ನ ಹೇಗೆ ನಿವಾರಿಸ್ತೀರಾ ಪಕ್ಷದ
ಸ್ವಪಕ್ಷದಲ್ಲಿ ಭಿನ್ನಾಭಿಪ್ರಾಯ ಅನ್ನೋ ಒಂದು ಮನೆಯಲ್ಲೇ ಭಿನ್ನಾಭಿಪ್ರಾಯಗಳಿರ್ತದೆ, ಅಣ್ಣ ತಮ್ಮರ ಮಧ್ಯದಲ್ಲಿ ಭಿನ್ನಾಭಿಪ್ರಾಯಗಳಿರ್ತದೆ. ಒಟ್ಟಾರೆ ಭಿನ್ನಾಭಿಪ್ರಾಯಗಳು ಬರಬೇಕು.
ಹ್ಮ್
ಸಂದರ್ಭ ಬಂದಾಗ ನಾವು ಒಟ್ಟಾಗಿರ್ಬೇಕು. ಭಿನ್ನಾಭಿಪ್ರಾಯಗಳು ಸ್ವಾಭಾವಿಕ, ಆದ್ರೆ ನಾವೆಲ್ಲರೂ ಸೇರಿದಾಗ ಅದು ಒಂದು ಹಂತಕ್ಕೆ ಎಲ್ಲವೂ ಸರಿಯಾಗ್ತದೆ ಅನ್ನೋ ವಿಶ್ವಾಸ ಇದೆ.
ಈ ವಿಧಾನಸಭೆಯ ಚುನಾ ನೆಕ್ಸ್ಟ್ ಮುಂಬರುವ ವಿಧಾನಸಭೆಯ ಚುನಾವಣೆಯಲ್ಲಿ ಪಕ್ಷ ನಿಮಗೆ ಟಿಕೆಟ್ ಅನ್ನ ಒಂದ್ ವೇಳೆ ನಿರಾಕರಿಸಿದರೆ ಬಂಡಾಯ ಅಭ್ಯರ್ಥಿ ಆಗುವ ಯೋಚನೆ ಉಂಟಾ?
ಹ್ಮ್ ಹ್ಮ್ ಇಲ್ಲ, ಯಾವ ಕಾರಣಕ್ಕೂ ಇಲ್ಲ. ನಮ್ಮ ಗುರಿ ಒಂದೇ, ಕಮಲ ಅರಳಬೇಕಲ್ಲ.
ಭಟ್ಕಳ ಇವತ್ತು ಬೇರೆ ವಿಚಾರಗಳಿಗೆ ಫೇಮಸ್ ಆಗ್ಬೋದಿತ್ತು, ಪ್ರಸಿದ್ಧ ಆಗ್ಬೋದಿತ್ತು. ಆದ್ರೆ ಭಟ್ಕಳ ಅಂದ ಕೂಡ್ಲೇನೆ ಒಮ್ಮೆ ಆ ಎಲ್ಲರ ಕಣ್ಣು ತಿರುಗೋದು ಯಾಕೆ?
ಭಟ್ಕಳ ಅದು ನಾನು ಹೇಳಿದೆ ಈಗ ಸಾವಿರದ ಒಂಬೈನೂರ ತೊಂಬತ್ಮೂರರಿಂದ ಆ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಕೆದಂಬಾಡಿ ಜಗನ್ನಾಥ್ ಶೆಟ್ಟಿ ಆಯೋಗ ಗಲಭೆ ಆಯೋಗವನ್ನು ನೇಮಕ ಮಾಡಿತ್ತು ಆಗಿನ ಸರ್ಕಾರ. ಆಗ ನಾವು ಸಾಕಷ್ಟು ಜನವನ್ನ ಸಾಕಷ್ಟು ಜನ ಹೇಳಿಕೆಯನ್ನು ಕೊಟ್ಟಿದ್ರು ಕೆದಂಬಾಡಿ ಜಗನ್ನಾಥ್ ಶೆಟ್ಟಿ ಆಯೋಗದಲ್ಲಿ.
ಹ್ಮ್
ಭಟ್ಕಳದಿಂದನೇ ಭಯೋತ್ಪಾದನೆ ಹರಡ್ತಾ ಇದೆ ಈ ದೇಶಕ್ಕೆ ಅನ್ನೋ ವಿಚಾರವನ್ನ ನಾವು ಕೆದಂಬಾಡಿ ಜಗನ್ನಾಥ್ ಶೆಟ್ಟಿ ಆಯೋಗದಲ್ಲಿ ಉಲ್ಲೇಖ ಮಾಡಿದ್ರು ನಾವು.
ಹ್ಮ್ ಹ್ಮ್
ಆದ್ರೆ ಆ ಸಮಯದಲ್ಲಿ ಯಾರು ಅದನ್ನ ಗಂಭೀರವಾಗಿ ತಕೊಳ್ಳಿಲ್ಲ. ಕಡೆಗರಿವಾಯ್ತು ಇಡೀ ದೇಶಕ್ಕೆ. ಭಟ್ಕಳದಿಂದನೇ I S I ಚಟುವಟಿಕೆಯನ್ನ ಪಡ್ ತರಬೇತಿ ಪಡೆದು ಇಡೀ ದೇಶಕ್ಕೆ ದೇಶದ ಹಲವಾರು ಕಡೆ ಬಾಂಬ್ ಸ್ಫೋಟದಲ್ಲಿ ಉದಾಹರಣೆಗೆ ಇಕ್ಬಾಲ್ ಭಟ್ಕಳ, ಯಾಸಿನ್ ಭಟ್ಕಳ ಇಂಥವರೆಲ್ಲ ಇವತ್ತು ಬಂಧಿಸಿದೆ. ಅದಕ್ಕಾಗಿ ನಾವು ಏನ್ ಹೇಳಿದ್ರು, ಸಾವಿರದ ಒಂಬೈನೂರ ತೊಂಬತ್ತ್ ಮೂರರಲ್ಲಿ ಭಟ್ಕಳ ಮೂಲ ಭಯೋತ್ಪಾದಕರ ಒಂದು ಹೆಡ್ ಕ್ವಾರ್ಟರ್ ಅಂತಾನೆ ಹೇಳಿದ್ರು ನಾವು. ಅದು ಇವತ್ತು ಸಾಕ್ಷಿ ಸಮೇತ ಸಿಕ್ಕಿದೆ.
ಕೋಮು ಸಾಮರಸ್ಯವನ್ನ ಮೇಂಟೈನ್ ಮಾಡ್ಲಿಕ್ಕೆ ಅಂದ್ರೆ ಒಂದು ದೇಶದಲ್ಲಿ ಇದೇವೆ ಅಂತಂದ್ಮೇಲೆ ಎಲ್ಲರೊಂದಿಗೆ ಉತ್ತಮವಾಗಿರುವಂತ ಬಾಂಧವ್ಯ ಇಟ್ಕೊಳ್ಳೇಬೇಕಾಗ್ತದೆ. ಆಗಿನ ಕಾಲದಲ್ಲಿ ನೀವು ಕೋಮು ಸಾಮರಸ್ಯವನ್ನ ಕಾಪಾಡ್ಕೊಳ್ಳಿಕ್ಕೆ ಮಾತುಕತೆ ಮೂಲಕ ಬಗೆಹರಿಸ್ಕೊಳ್ಳಿಕ್ಕೆ ನೋಡ್ಲೇ ಇಲ್ವಾ?
ಅದು ಕೋಮು ಸಾಮರಸ್ಯನ ಕಾಪಾಡ್ಕೊಳ್ಬೇಕಂತಾನೆ ಶಾಂತಿ ಸಭೆಗೆ ಕರೆದಂತವ್ರನ್ನ ಹಿಂದೂಗಳನ್ನು ಮಾತ್ರ ಜೈಲುಗಟ್ಟಿದ್ರು.
ಹ್ಮ್
ಮತ್ತು ಕೋಮು ಸಾಮರಸ್ಯ ಅಲ್ಲಿ ಸಾಮರಸ್ಯ ಕಾಪಾಡ್ಕೊಳ್ಳೋದು ಹೇಗೆ ಅಂದ್ರೆ, ಆವಾಗಿನ ಸರ್ಕಾರ ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ,
ಹ್ಮ್ ಹ್ಮ್ ಹ್ಮ್
ಮತ್ತಿನ್ನು ಕೋಮು ಸಾಮರಸ್ಯನ ಕಾಪಾಡ್ಕೊಳ್ಳೋದು ಹೇಗೆ?
ಆದ ಕಾರಣಕ್ಕೆ ನೀವುಗಳು ಹೋರಾಟಕ್ಕೆ ಧುಮುಕಿದ್ರಿ ಅಂತ ನಾನು ಅದೇ ಕ್ವಶನ್ ಕೇಳ್ಬೇಕು ಅಂತಿದ್ದೆ.
ಹೋರಾಟಕ್ಕೆ ಇಳಿಬೇಕಾಯ್ತು.
ಯಾಕೆಂತಂದ್ರೆ ಆಗಿನ ಘಟನೆಗಳು ಈಗಿನ ಯುವ ಜನತೆ ಗೊತ್ತಿಲ್ಲ. ಎಲ್ಲಿ ನಾವು ಓದ್ತೇವೆ ಅಂದ್ರೆ ಭಟ್ಕಳ ಹಿಂಸಾಚಾರ, ಭಟ್ಕಳ ಕೋಮು ಗಲಭೆ, ಚಿತ್ತರಂಜನ್ ಡಾಕ್ಟರ್ ತಿಮ್ಮಪ್ಪ ನಾಯ್ಕರ ಕೊಲೆ ಕೇಸಿಗೆ ಇನ್ನೂ ಉತ್ತರ ಸಿಗ್ಲಿಲ್ಲ ಅಂತೇಳಿ ಸಿಗುತ್ತೆ ಬಿಟ್ರೆ, ಯಾಕಾಗಿ ಆ ಹೋರಾಟ ಮಾಡುವಂತ ಪರಿಸ್ಥಿತಿ ಹಿಂದೂಸ್ತಾನದಲ್ಲಿ ಹಿಂದೂಗಳೇ ಹೋರಾಟ ಮಾಡುವಂತ ಪರಿಸ್ಥಿತಿ ಯಾಕೆ ಬಂತು ಅನ್ನೋದನ್ನ ತಿಳ್ಕೊಬೇಕಾಗಿತ್ತು. ಅದಕ್ಕೆ ನಿಮ್ಮ ಹತ್ರ ಆ ಕ್ವಶನ್ ಅನ್ನ ಇಟ್ಟಿದ್ದು.
ಸರಿ, ನಾನು ಹೇಳ್ದ್ನಲ್ಲ, ಇಷ್ಟೆಲ್ಲ ಆದ್ರೆ ನಮ್ಮ ನಮ್ಮ ಉಳಿವಿಗಾಗಿ ನಾವು ಹೋರಾಟ ಮಾಡಿದ್ದೇವೆ. ಈಗ ಶಾಂತಿ ಸುವ್ಯವಸ್ಥೆಯನ್ನ ಕಾಪಾಡ್ಕೊಳ್ಬೇಕಂದ್ರೆ ಎರಡು ಕೈಯಿಂದಲೂ ಚಪ್ಪಾಳೆ ಆಗ್ಬೇಕು. ಈಗ ಒಬ್ಬರಿಂದ ಶಾಂತಿ ಸುವ್ಯವಸ್ಥೆ ಕಾಪಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಶಾಂತಿ ಸುವ್ಯವಸ್ಥೆ ಕಾಪಾಡ್ಬೇಕಂದ್ರೆ ನಾವೆಲ್ಲರೂ ಸೇರಿ, ಅಂದ್ರೆ ಅವರು ಎಲ್ಲರೂ ಸೇರಿದ್ರೆ ಮಾತ್ರ ಆಗ್ತದೆ. ಅದು ನೀವು ಒಂದ್ ಸೈಡ್ಗೆ ನಮ್ಮನ್ನ ಒಕ್ಕಲೆಬ್ಬಿಸುವಂಥದ್ದು ಅಥವಾ ನಮ್ಮ ಹಿಂಸಾತ್ಮಕವಾಗಿ ನೋಡುವಂಥದ್ದು, ನಮ್ಮ ಸದ್ಯ ಕೇಂದ್ರ ಮೇಲೆ ಆ ವ್ಯವಸ್ಥಿತವಾಗಿ ಹಲ್ಲೆ ಮಾಡುವಂಥದ್ದು, ಇದೆಲ್ಲ ಸಹಿಸ್ಲಿಕ್ಕೆ ಆಗೋದಿಲ್ಲ ನಮ್ಮ ಹತ್ರ, ಸಾಧ್ಯನೇ ಇಲ್ಲ ನಮ್ಮ ಹತ್ರ. ಈಗಿನ ಯುವ ಪೀಳಿಗೆಗೆ ಗೊತ್ತಿಲ್ಲ ಇದು. ಆದ್ರೂ ಇದನ್ನು ತಿಳಿಸ್ಕೊಡುವಂತ ಕೆಲಸ ನಮ್ಮಿಂದ ಆಗ್ಲೇಬೇಕಾಗಿತ್ತು, ಮಾಡ್ತೇವೆ.
ಸದ್ಯದ ಭಟ್ಕಳ ಭಟ್ಕಳದಲ್ಲಿ ವಿರೋಧ ಪಕ್ಷವೇ ಇಲ್ಲದೆ ಇರುವಂತೆ ಆಗಿದೆ ಅಂತ ಅನಿಸ್ತಿದೆ. ಯಾಕೆಂತಂದ್ರೆ ಯಾವುದೇ ಇದ್ರಲ್ಲೂ ಯಾರ ಸದ್ದು ಕೂಡ ಕೇಳ್ತಾ ಇಲ್ಲ.
ವಿರೋಧ ಪಕ್ಷ ಬಲವಾಗಿದೆ, ಆದ್ರೆ ಇವತ್ತು ಈ ಭಟ್ಕಳ ವಿಧಾನ ಭಟ್ಕಳ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ಶಾಸಕರು, ಇವತ್ತಿನ ಸಚಿವರು,
ಹ್ಮ್
ನೀವು ಒಂದು ಮಾತನ್ನು ಹೇಳಿದ್ರಿ ಇದಕ್ಕೂ ಮೊದಲು, ಒಂದು ಮೂವತ್ತೆರಡು ಸಾವಿರ ಹಿನ್ನಡೆ ಆಯಿತು ಅಂತ. ಆ ಸಂದರ್ಭದಲ್ಲಿ ಈಗಿನ ಮಹಾಂಕಾಳ ವೈದ್ಯರನ್ನು ಒಂದು ಎಸ್ ಸಿ ಸಮುದಾಯ ಮೊಗೇರರಿಗೆ ಎಸ್ ಸಿ ಸರ್ಟಿಫಿಕೇಟ್ ಅನ್ನ ಕೊಡುವ ವಿಚಾರದಲ್ಲಿ, ಮತ್ತೆ ಗೊಂಡ ಸಮುದಾಯಕ್ಕೆ ಎಸ್ ಟಿ ಸರ್ಟಿಫಿಕೇಟ್ ಕೊಡುವ ವಿಚಾರದಲ್ಲಿ ಚುನಾವಣೆ ಸಂದರ್ಭದಲ್ಲಿ ಸಭೆಯಲ್ಲಿ ನಾನು ಗೆದ್ದು ಬಂದ ಮೇಲೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ಆ ಮತ್ತೆ S C S T certificate ಅನ್ನ ನಿಮ್ಮ ಮನೆ ಬಾಗಿಲು ತಂದು ಕೊಡ್ತನ್ನೋ ವಾಗ್ದಾನ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ನಾನು ನನ್ನ ಪ್ರಶ್ನೆ ಇವತ್ತು ಸಚಿವರನ್ನ ಕೇಳ್ತಾ ಇದ್ದೇನೆ, ಕ್ಯಾಬಿನೆಟ್ ಸಚಿವರಿದ್ರಿ ನೀವು, ಈಗ ನೀವು ಯಾಕೆ ತಂದು ಕೊಡ್ತಾ ಇಲ್ಲ? ಆ ಸಮಯದಲ್ಲಿ ಅವರು ನಿರಂತರ ಪ್ರತಿಭಟನೆ ಮಾಡಿದ್ರು. ನಾವು ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕಿದ್ದಾಗ ನಾವು ಸಾಕಷ್ಟು ಸಲ ಅವರ ಸಮುದಾಯದನ್ನ ನಮ್ಮ ಪಾರ್ಟಿಯ ಮುಖ್ಯಮಂತ್ರಿಯನ್ನ ಭೇಟಿ ಮಾಡ್ತೇವೆ, ನಮ್ಮ ಪಾರ್ಟಿಯಿಂದ ಏನು ಪ್ರಯತ್ನ ಮಾಡಬೇಕು ಮಾಡಿದ್ದೇವೆ ನಾವು ಆ S C S T certificate.
ಹ್ಮ್
ಆದ್ರೆ ಇವತ್ತು ಮಾಂಕಾಳ್ ಸಚಿವರು, ಮಾಂಕಾಳ್ ವೈದ್ಯವರು ಯಾವ ಪ್ರಯತ್ನ ಮಾಡಿದ್ದಾರೆ? ಇದು ನನ್ನ ಯಕ್ಷ ಪ್ರಶ್ನೆ.
ಖಂಡಿತ.
ಅವ್ರದೇ ಸಮುದಾಯದವರು, ಅವರು ಮೊಗೇರ್ ಸಮುದಾಯದವರು, ಮಾಂಕಾಳ್ ವೈದ್ಯರು, ಅವ್ರು ಕೊಡಿಸ್ಬೋದಾಗಿತ್ತು.
ಹ್ಮ್
ಇಪ್ಪತ್ನಾಲ್ಕು ಗಂಟೆ ಅಲ್ಲ, ಇವತ್ತು ಎರಡು ವರ್ಷ ನಾಲ್ಕು ತಿಂಗಳು ಕಳಿತ ಬಂತು ಅಂದ್ರೆ ಅದ್ರ ಬಗ್ಗೆ ಸುದ್ದಿ ಇಲ್ಲ.
ಈಗ ದೊಡ್ಡ ಪ್ರಮಾಣದಲ್ಲಿ ಸದ್ದು ಮಾಡ್ಬೇಕಲ್ಲ ಆಗಿದೆ ವಿರೋಧ ಪಕ್ಷ.
ವಿರೋಧ ಪಕ್ಷದವರು ಯಾವಾಗೂ ಸದ್ದು ಮಾಡ್ತಾ ಇದ್ದೇವೆ ನಾವು, ಸಂದ ಸಮಯ ಸಂದರ್ಭ ಅನುಗುಣವಾಗಿ ನಾವು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಆದ್ರೆ ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಯಾವ ಸ್ಥಿತಿಗಿದೆ ಅಂತ ನಾವ್ ಹೇಳ್ಬೇಕಾದ ವ್ಯವಸ್ಥೆ ಇಲ್ಲ. ಇವತ್ತು ಗೊತ್ತಿದೆ ಎಲ್ಲರೂ, ಮಾಧ್ಯಮದ ದಿನ ಬೆಳಗಾದ್ರೂ ನೋಡ್ತಾ ಇದ್ದೇವೆ. ಹಾಗಾಗಿ ಅದ್ರ ಬಗ್ಗೆ ನಾನೇನು ಹೆಚ್ಚು ಉತ್ತರ, ಮತದಾರರೇ ನಿರ್ಣಯ ಮಾಡ್ತಾರೆ. ನೆಕ್ಸ್ಟ್ ಇಪ್ಪತ್ತೆಂಟರಲ್ಲಿ ಅದಕ್ಕೆ ತಕ್ಕ ಉತ್ತರ ಮತದಾರರು ಕೊಡ್ತಾರೆ.
ನೀವು ಎಂ ಎಲ್ ಎ ಟಿಕೆಟ್ ಸಿಕ್ಕು ಎಂ ಎಲ್ ಎ ಆದ್ರೆ ಹೇಗೆ ಭಟ್ ಅಂದ್ರೆ ಒಂದು ಕನ್ಸಿದ್ದೇ ಇರ್ತದೆ, ಭಟ್ಕಳ ಮತ್ತು ಹೊನ್ನಾವರ ವಿಧಾನಸಭಾ ಕ್ಷೇತ್ರವನ್ನ ಯಾವ ರೀತಿಯಾಗಿ ಪರಿವರ್ತನೆ ಮಾಡ್ ಮಾಡ್ತೀರಾ ಅಂತ ಜನರಿಗೆ ತಿಳಿಸ್ಕೊಡ್ತೀರಾ ಗೆದ್ದು ಬಂದಲ್ಲಿ?
ನಾನು ವಿಧಾನಸಭೆ ಕ್ಷೇತ್ರ ಭಾರತೀಯ ಜನತಾ ಪಾರ್ಟಿಯಿಂದ ಟಿಕೆಟ್ ಆಕಾಂಕ್ಷಿನೂ ಹೌದು. ನಾನು ಗೆದ್ದು ಬಂದ್ರೆ, ಜನರ ಆಶೀರ್ವಾದದಿಂದ ಗೆದ್ದು ಬಂದ್ರೆ, ಈ ಜನತೆಯ ಕನಸುಗಳಿದೆ, ಬಹಳಷ್ಟು ಕನಸಿದೆ.
ಹ್ಮ್
ಆ ಕನಸನ್ನ ಸಾಕಾರಗೊಳ್ಳೋದಲ್ಲಿ ಅಧ್ಯಯನ ಮಾಡಿ ಏನು ಮೂಲಭೂತ ಸೌಕರ್ಯಗಳು ಏನ್ ಬೇಕು ಅದಕ್ಕೆ ಈ ಭಟ್ಕಳ ಜನತೆಗೆ, ಭಟ್ಕಳ ಮತ್ತು ಹೊನ್ನಾವರ ವಿಧಾನಸಭಾ ಕ್ಷೇತ್ರಕ್ಕೆ ನಾನೇನು ಮೇಧಾವಿ ಅಂತ ಹೇಳುದಿಲ್ಲ, ಆದ್ರೆ ಮೇಧಾವಿಯೊಟ್ಟಿಗೆ ಚರ್ಚೆ ಮಾಡಿ ಯಾವುದು ಮಾಡಿದ್ರೆ ಈ ಭಟ್ಕಳ ಕ್ಷೇತ್ರ ಇನ್ನಷ್ಟು ಅಭಿವೃದ್ಧಿ ಆಗ್ತದೆ ಅನ್ನೋ ಬಗ್ಗೆ ಚರ್ಚೆ ಮಾಡಿ ಮುಂದೆ ನಿರ್ಣಯ ಮಾಡಿ.
ತತ್ವ ಸಿದ್ಧಾಂತಕ್ಕೆ ಬದ್ಧರಾಗಿ ಯಾವುದೇ ಕ್ಷಣದಲ್ಲೂ ತತ್ವ ಸಿದ್ಧಾಂತಕ್ಕೆ ರಾಜಿ ಮಾಡಿಕೊಳ್ಳದೆ ತಮ್ಮ ರಾಜಕೀಯ ಜೀವನವನ್ನ, ವೈಯಕ್ತಿಕ ಜೀವನವನ್ನ ನಡೆಸ್ಕೊಂಡು ಬಂದಿರುವಂತಹ ಶ್ರೀಯುತ ಗೋವಿಂದ ನಾಯ್ಕ್ ಭಟ್ಕಳ ಅವರಿಗೆ ಧನ್ಯವಾದಗಳು.
ತಮಗೂ ಧನ್ಯವಾದ.
ಮುಂದಿನ ಸರ್ತಿ ಚುನಾವಣೆಯಲ್ಲಿ ಗೆದ್ದು ಬಂದು, ಯಾಕೆಂತಂದ್ರೆ ಒಂದು ಪಕ್ಷ ಸಿದ್ಧಾಂತಕ್ಕೆ ಬದ್ಧರಾಗಿ ಇಷ್ಟು ವರ್ಷಗಳ ಕಾಲ ಒಂದೇ ಪಕ್ಷದಲ್ಲಿ ಇದ್ದುಕೊಂಡು ಕೆಲಸವನ್ನ ಮಾಡ್ತಿರುವಂತ ತಮ್ಮಂತವ್ರು ಮುಂದೆ ಬರ್ಲಿ ಅಂತ ಕೇಳ್ಕೊಳ್ತೇವೆ.
ಈ ಸ ಈ ಶುಭ ಸಂದರ್ಭದಲ್ಲಿ ನಿಮ್ಮ ತಾಯಿಯ ಆಶೀರ್ವಾದ ಸಿಗ್ದಂಗಾಗಿದೆ ನಿಮ್ಮ ಆಶೀರ್ವಾದ.
ಧನ್ಯವಾದಗಳು. ನಮ್ಮ ಪುಟ್ಟ ಚಾನೆಲ್ಗೂ ಬಂದು ಈ ಇಂಟರ್ವ್ಯೂ ಅನ್ನ ಕೊಟ್ಟಿದ್ದಾರೆ. ವೀಕ್ಷಕರು, ಉತ್ತರ ಕನ್ನಡದ ವೀಕ್ಷಕರು ದಯವಿಟ್ಟು ಸಬ್ಸ್ಕ್ರೈಬ್ ಅನ್ನ ಮಾಡಿ, ಹೆಚ್ಚು ಹೆಚ್ಚು ವೀಕ್ಷಣೆಯನ್ನ ಮಾಡ್ತಾ ಹೋಗಿ ಅಂತ ಕೇಳ್ಕೊಳ್ತೇವೆ. ಧನ್ಯವಾದಗಳು.